Shivamogga ನಾಗರಿಕ ಹಿತರಕ್ಷಣಾ ವೇದಿಕೆಗಳ ಒಕ್ಕೂಟದ ವತಿಯಿಂದ ಅಧಿಕೃತ ರಸ್ತೆಯಲ್ಲಿ ಸೂಡಾದಿಂದ ಅನಧಿಕೃತ ನಿರ್ಮಾಣ ಮಾಡಿದ್ದು ತಕ್ಷಣ ಪಾಲಿಕೆ ತೆರವುಗೊಳಿಸಲು ಆಗ್ರಹಿಸಿ ಪ್ರತಿಭಟನೆ ನಡೆಸಲಾಯಿತು.
ಭಾರತ್ ಮಾತಾ ಕಿ. ತೋರಿಸುತ್ತಿರುವ ಅಧಿಕಾರಿ ವರ್ಗ ಜವಾಬ್ದಾರಿತನದಿಂದ ವರ್ತಿಸುತ್ತಿರುವ ಸೂಡಾ ಆಯುಕ್ತರಿಗೆ
ಅನಧಿಕೃತವಾದ ಶೆಡ್ ಅನ್ನು ತೆರವುಗೊಳಿಸಿ.
ತೆರವುಗೊಳಿಸಿ ಅಧಿಕಾರಿ ವರ್ಗದವರಿಗೆ.
ಬದುಕು ಅಯ್ಯಯ್ಯೋ ಅಯ್ಯಯ್ಯೋ.
Shivamogga ನಗರದ ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಸರ್ಕಾರಿಯ ಸಹ ಸಂಸ್ಥೆ ಸುಮಾರು ನಲವತ್ತು ವರ್ಷಗಳ ಅಧಿಕೃತವಾದ ರಸ್ತೆ ವಿನೋಬ ನಗರ ಎರಡನೇ ಬಡಾವಣೆಯ ಸರ್ಕಾರ ಪಾಲಿಕೆ ನಿರ್ಮಿಸಿದ ಬಡಾವಣೆಯಲ್ಲಿ ಅಧಿಕೃತವಾಗಿ ಮೂವತ್ತು ಅಡಿ ರಸ್ತೆ. ಮಹಾನಗರ ಯೋಜನೆ ಎರಡ್ ಸಾವಿರದ ಮೂವತ್ತು ಹನ್ನೆರಡು ಮತ್ತು ಅದಕ್ಕಿಂತ ಪೂರ್ವದ ಎಲ್ಲ ಮಹಾ ಯೋಜನೆಗಳು ನಗರ ಯೋಜನೆಗಳಲ್ಲಿ ಅದು ಅಧಿಕೃತವಾದ ರಸ್ತೆ. ಅಂತ ರಸ್ತೆಯಲ್ಲಿ ನಗರಾಭಿವೃದ್ಧಿ ಪ್ರಾಧಿಕಾರ ಕನಿಷ್ಠ ಲೈಸೆನ್ಸು ತೆಗೆದುಕೊಳ್ಳದೆ ಅನಧಿಕೃತವಾಗಿ ಒಂದು ಶೆಡ್ ಅನ್ನು ನಿರ್ಮಾಣ ಮಾಡಿದ್ದಾರೆ. ಸಾರ್ವಜನಿಕ ರಸ್ತೆ ಮೇಲೆ ಓಡಾಟಕ್ಕೆ ತೊಂದರೆ ಮಾಡಿ, ಸಾರ್ವಜನಿಕ ತೊಂದರೆ ಮಾಡಿ ಸಾರ್ವಜನಿಕ ಸೌಲಭ್ಯವನ್ನು ವಂಚನೆ ಮಾಡಿದ್ದಾರೆ ಮಹಾನಗರ ಅಭಿವೃದ್ಧಿ ಪ್ರಾಧಿಕಾರ. ಇದನ್ನ ತೆರವುಗೊಳಿಸಬೇಕು ಅಂತೇಳಿ ಎರಡೂವರೆ ತಿಂಗಳಿಂದ ಹೋರಾಟ ಮಾಡ್ತಾ ಇದೀವಿ. ಪಾಲಿಕೆ ಎರಡು ನೋಟಿಸ್ ಕೊಟ್ಟಿದೆ. ಇದು ಪಾಲಿಕೆ ಆಸ್ತಿ ಅಂತೇಳಿ ಎರಡು ನೋಟಿಸ್ ಅನ್ನ ಪಾಲಿಕೆಗೆ ಆಲ್ರೆಡಿ ಕೊಟ್ಟಿದೆ. ಹಾಗಾದ್ರೂ ತೆರವುಗೊಳಿಸ್ತಾ ಇಲ್ಲ. ರಸ್ತೆ ಮೇಲೆ ಯಾವುದೇ ನಿರ್ಮಾಣ ಮಾಡಿದರೆ ನೋಟಿಸ್ ಕೊಡೋ ಅಗತ್ಯ ಇರಲಿಲ್ಲ. ಆದ್ರೂ ಸೌಜನ್ಯ ಕೊಟ್ಟಿದ್ದಾರೆ, ಒಪ್ಕೊಂಡಿದ್ವಿ. ಅದನ್ನ ತೆರವುಗೊಳಿಸೋದಕ್ಕೆ ಮೀನಾಮೇಷ ಮಾಡ್ತಾ ಇದ್ದಾರೆ. ಹಾಗಾಗಿ ಅಹೋರಾತ್ರಿ ಧರಣಿ ಮೂಲಕ ಅದು ಒಂದು ತೆರವುಗೊಳಿಸಬೇಕು. ಮತ್ತೆ ಇನ್ನೊಂದು ಈ ನಿರ್ಮಾಣಕ್ಕೆ ಮತ್ತು ಈ ಒಂದು ಜನರ ಸೌಲಭ್ಯ ಹಾಳು ಮಾಡೋದಕ್ಕೆ ಲೈಸೆನ್ಸ್ ಇಲ್ಲದೆ ನಿರ್ಮಾಣ ಮಾಡಿರೋದಕ್ಕೆ ಸೂಡ ಆಯುಕ್ತ ವಿಶ್ವನಾಥ್, ಟಿ ಪಿ ಎಂ ರೂಪಾರವರು, ಇಂಜಿನಿಯರ್ ಬಸವರಾಜ್ ಮತ್ತೆ ಗಂಗಾಧರ ಸ್ವಾಮಿಗಳ ಮೇಲೆ ಶಿಸ್ತು ಕ್ರಮಕ್ಕೆ ಸರ್ಕಾರಕ್ಕೆ ಸೂಚನೆ ಕೊಡಬೇಕು ಅಂತ ಆಯುಕ್ತರಿಗೆ ಒತ್ತಾಯ ಮಾಡಿದೀವಿ.